ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಶಿವಶಕ್ತಿ ಬಾಲಾಜಿ. ಸ್ನೇಹಿತರೆ, ಈ ವಿಡಿಯೋದ ಟಾಪಿಕ್ ಸಿರೀಸ್ ಅಂತ ಪ್ರಾರಂಭ ಮಾಡಿದ್ದೇವೆ. ಎಷ್ಟೋ ವರ್ಷಗಳಿಂದ ಪಾಸ್ಟರ್ಗಳು ಬೈಬಲ್ ದೇವರ ಕ್ರೂರತೆ ಮತ್ತು ಆತ ಮಾಡಿದಂಥ ಕೊಲೆ ಮಾರಣ ಹೋಮವನ್ನು ಬೈಬಲ್ನಲ್ಲಿ ಬಚ್ಚಿಟ್ಟು ಕ್ರೈಸ್ತರನ್ನು ಮತ್ತು ಹಿಂದೂಗಳನ್ನು ಈ ಪಾಸ್ಟರ್ಗಳು ಕತ್ತಲಿನ ಕಡೆಗೆ ನಡೆಸ್ತಾ ಇದ್ದಾರೆ. ಆದ ಕಾರಣ ಬೈಬಲಲ್ಲಿ ಇರುವಂಥ ಬೈಬಲ್ ದೇವರ ಕ್ರೂರತೆಯನ್ನು ಪ್ರತಿಯೊಬ್ಬರೂ ತಿಳ್ಕೋಬೇಕು, ಪ್ರತಿಯೊಬ್ಬರೂ ಚೈತನ್ಯವಂತರಾಗಬೇಕು ಅನ್ನುವ ಉದ್ದೇಶದಿಂದ ಈ ಬೈಬಲ್ ದೇವರ ನಿಜ ಸ್ವರೂಪ ಸ್ವಭಾವಗಳು ಸಿರೀಸನ್ನು ಪ್ರಾರಂಭ ಮಾಡಿದ್ದೀವಿ ಸ್ನೇಹಿತರೆ. ಈಗ ಈ ಬೈಬಲ್ ದೇವರನ್ನು ಸೃಷ್ಟಿ ಮಾಡಿದ್ದು ಯಾರು, ಆ ವ್ಯಕ್ತಿಯ ಪರಿಚಯವನ್ನು ಈ ವಿಡಿಯೋದಲ್ಲಿ ಮಾಡಿಸ್ತೇನೆ ಸ್ನೇಹಿತರೆ. ಬೈಬಲ್ ದೇವರನ್ನು ಸೃಷ್ಟಿ ಮಾಡಿದ್ದು, ಬೈಬಲ್ ದೇವರ ಹೆಸರು ಹೇಳಿ ಆ ಬೈಬಲ್ ದೇವರನ್ನು ಸುಳ್ಳಿನ ಕಥೆಯನ್ನು ಸೃಷ್ಟಿ ಮಾಡಿದ್ದು ಮೋಶೆ. ಈ ಮೋಶೆ ಮತಾಂಧನ ಬಗ್ಗೆ ಪ್ರತಿಯೊಬ್ಬರೂ ತಿಳ್ಕೋಬೇಕು ಸ್ನೇಹಿತರೆ. ಅದರಲ್ಲೂ ಮುಖ್ಯವಾಗಿ ಕ್ರೈಸ್ತರು ತಿಳ್ಕೋಬೇಕು. ಯಾಕಂದರೆ ಈ ಮೋಶೆ ಅನ್ನುವ ಮತಾಂಧ ಬೈಬಲ್ ದೇವರ ಹೆಸರೇ ಹೇಳಿ ಲಕ್ಷಾಂತರ ಕ್ರೈಸ್ತರನ್ನು ಮಾರಣ ಹೋಮ ಮಾಡಿಸಿದ್ದಾನೆ. ಆ ಮೋಶೆಯ ಸುತ್ತಲೂ ಇರ್ತಕ್ಕಂಥ ರಾಜ್ಯಗಳ ಮೇಲೆ ಇಸ್ರಾಯೇಲರಿಂದ ಕೊಲೆ, ಅತ್ಯಾಚಾರ, ದಾಳಿ, ದೌರ್ಜನ್ಯವನ್ನು, ದರೋಡೆಯನ್ನು ಮಾಡಿಸಿದ್ದಾನೆ ಸ್ನೇಹಿತರೆ. ಆದ ಕಾರಣ ಪ್ರತಿಯೊಬ್ಬರು ಈ ಮೋಶೆ ಅನ್ನುವ ಮತಾಂಧನ ಬಗ್ಗೆ ತಿಳಿದುಕೊಳ್ಳಬೇಕು ಸ್ನೇಹಿತರೆ. ಈಗ ನಾವು ಸ್ವಲ್ಪ ಇಸ್ರಾಯೇಲರ ಮೂಲಕ್ಕೆ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, 3500 ವರ್ಷಗಳ ಹಿಂದೆ ಐಗುಪ್ತ ಅಂದರೆ ಇಂದು ನಾವು ಈಜಿಪ್ಟ್ ಅಂತ ಕರಿತೀವಲ್ವ, ಅದನ್ನು ಬೈಬಲ್ನಲ್ಲಿ ಐಗುಪ್ತ ದೇಶ ಅಂತ ಕರೀತಾ ಇದ್ರು. ಬೈಬಲ್ನಲ್ಲೂ ಕೂಡ ಐಗುಪ್ತ ದೇಶ ಅಂತಲೇ ಇದೆ. ಐಗುಪ್ತ ದೇಶಕ್ಕೆ 3500 ವರ್ಷಗಳ ಹಿಂದೆ ಇಸ್ರಾಯೇಲರು ವಲಸೆ ಬರ್ತಾರೆ ಸ್ನೇಹಿತರೆ. ವಲಸೆ ಬಂದ ನಂತರ ಐಗುಪ್ತ ದೇಶದಲ್ಲಿ ಇಸ್ರಾಯೇಲರು ತುಂಬ ಅಭಿವೃದ್ಧಿಯಾಗಿ ಅವರ ಸಂತತಿ ಜನಸಂಖ್ಯೆಯನ್ನು ಹೆಚ್ಚು ಮಾಡಿಕೊಳ್ತಾರೆ. ಅದನ್ನು ಆ ಐಗುಪ್ತ ದೇಶದ ರಾಜ ಫರೋಹನು ಕಂಡು ಈ ಇಸ್ರಾಯೇಲರು ಹೀಗೆ ಜನಸಂಖ್ಯೆಯನ್ನು ಹೆಚ್ಚು ಮಾಡಿಕೊಂಡರೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಐಗುಪ್ತ ದೇಶದ ಮೇಲೆ ದಾಳಿ ಮಾಡ್ಬೋದು, ನಮ್ಮ ಐಗುಪ್ತ ದೇಶವನ್ನು ಇಸ್ರಾಯೇಲರು ವಶಪಡಿಸಿಕೊಳ್ಳಬಹುದು ಅನ್ನುವ ಒಂದು ಭಯದಲ್ಲಿ ಏನು ಉಪಾಯ ಮಾಡ್ತಾನಂದರೆ, ಐಗುಪ್ತ ದೇಶದಲ್ಲಿ ಇಸ್ರಾಯೇಲರಿಂದ ಬಿಟ್ಟಿ ಚಾಕ್ರಿಯನ್ನು ಪ್ರತಿನಿತ್ಯವೂ ಮಾಡಿಸ್ತಾ ಇರ್ತಾನೆ ಸ್ನೇಹಿತರೆ. ಹಾಗೆಯೇ ಇಸ್ರಾಯೇಲರಿಗೆ ಹುಟ್ಟಿದಂಥ ಮಕ್ಕಳನ್ನು, ಅಂದರೆ ಇಸ್ರಾಯೇಲರಿಗೆ ಯಾರು ಮಕ್ಕಳು ಜನನ ಆಗ್ತಾರೆ ಆ ಚಿಕ್ಕ ಮಕ್ಕಳನ್ನು ನದಿಗೆ ಎಸೆದು ಕೊಲೆ ಮಾಡಿಸ್ತಾ ಇರ್ತಾನೆ ಆ ರಾಜ. ಹೀಗಿರುವಾಗ ಇಸ್ರಾಯೇಲ್ ಕುಲದಲ್ಲಿ ಲೇವಿ ಕುಲ ಅಂತ ಇರುತ್ತೆ. ಆ ಲೇವಿ ಕುಲದಲ್ಲಿ ಒಂದು ದಂಪತಿಗೆ ಒಬ್ಬ ಹುಡುಗ ಜನಿಸ್ತಾನೆ. ಅವನ ಹೆಸರೇ ಮೋಶೆ. ಆ ಮೋಶೆ, ಆ ಮಗುವಿನ ತಾಯಿ ಈ ಐಗುಪ್ತ ದೇಶ ರಾಜನ ಆಜ್ಞೆಯಂತೆ ನನ್ನ ಮಗನನ್ನು ಕೂಡ ನದಿಗೆ ಎಸೆದು ಎಲ್ಲಿ ಕೊಲೆ ಮಾಡ್ತಾರೆ ಅನ್ನುವ ಭಯದಲ್ಲಿ ಆ ಮಗುವನ್ನು ನದಿಯ ದಡದ ಹತ್ರ ತಂದು ಒಂದು ಪೆಟ್ಟಿಗೆಯಲ್ಲಿಟ್ಟು ದೂರ ನಿಂತು ನೋಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಐಗುಪ್ತ ದೇಶದ ರಾಜ ಫರೋಹನ ಮಗಳು ಸ್ನಾನ ಮಾಡಲಿಕ್ಕೆ ಆ ನದಿಯ ಹತ್ತಿರ ಬರ್ತಾಳೆ. ತನ್ನ ಜೊತೆಯಲ್ಲಿ ಆ ರಾಜಕುಮಾರಿಯ ಸ್ನೇಹಿತರು ಮತ್ತು ತನ್ನ ಸೇವಕರ ಜೊತೆಯಲ್ಲಿ ನದಿ ಹತ್ರ ಬರ್ತಾಳೆ. ಬಂದ ನಂತರ ಆ ಮಗುವನ್ನು ನೋಡಿ ಆ ರಾಜಕುಮಾರಿ ತುಂಬ ಕನಿಕರಪಟ್ಟು, ಆಗ ಆ ಮಗುವಿನ ದೊಡ್ಡಮ್ಮ, ಈ ಮಗುವನ್ನು ರಾಜಕುಮಾರಿ ನಿನಗಾಗಿ ಸಾಕಲು ಒಬ್ಬಳು ದಾದಿಯನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಆಗ ಆ ಮಗುವಿನ ದೊಡ್ಡಮ್ಮ ಹೋಗಿ ಆ ಮಗುವಿನ ತಾಯಿಯನ್ನೇ ಕರ್ಕೊಬರ್ತಾಳೆ. ಕರ್ಕೊಬಂದು ಆ ರಾಜಕುಮಾರಿಗೆ ಪರಿಚಯ ಮಾಡಿಸ್ತಾಳೆ. ಆ ರಾಜಕುಮಾರಿ ಹೇಳ್ತಾಳೆ, ನೋಡಮ್ಮ, ಈ ಮಗು ನನಗೋಸ್ಕರ ನೀನು ಸಾಕಿದರೆ ನಿನಗೆ ನಾನು ಸಂಬಳ ಕೊಡ್ತೇನೆ, ಈ ಮಗುವನ್ನು ನೀನು ಸಾಕು ಅಂತ ಪುನಃ ಆ ಮಗುವಿನ ತಾಯಿಗೆ ಆ ಮಗುವನ್ನು ಆ ರಾಜಕುಮಾರಿ ಒಪ್ಪಿಸ್ತಾಳೆ ಸ್ನೇಹಿತರೆ. ಆ ರಾಜಕುಮಾರಿ ಆ ಮಗುವನ್ನು ಒಪ್ಪಿಸಿದ ನಂತರ ಆ ಮಗು ಬೆಳೆದು ದೊಡ್ಡವನಾದ ನಂತರ ಬೈಬಲ್ ದೇವರನ್ನ ಎಲ್ಲಿ ಸೃಷ್ಟಿ ಮಾಡಿದ, ಯಾವ ಕಾರಣಕ್ಕೆ ಸೃಷ್ಟಿ ಮಾಡಿದ ಅಂದರೆ, ಈ ಇಸ್ರಾಯೇಲ್ ಜನಾಂಗವೆಲ್ಲವೂ ಆ ಐಗುಪ್ತ ದೇಶದಲ್ಲಿ ಬಿಟ್ಟಿ ಚಾಕರಿ ಮಾಡ್ತಾ ಇರುತ್ತೆ. ಈ ಮೋಶೆಯ ಉದ್ದೇಶ ಏನಪ್ಪಾ ಅಂದ್ರೆ, ಈ ಇಸ್ರಾಯೇಲ್ ಜನರನ್ನು ಎಲ್ಲರನ್ನು ಇತರೆ ಬೇರೆ ದೇಶಕ್ಕೆ ಕರ್ಕೊಂಡು ಹೋಗಿ ಇಸ್ರಾಯೇಲರ ಮೇಲೆ ಅಧಿಕಾರವನ್ನು ಚಲಾಯಿಸಬೇಕು, ಆ ಇಸ್ರಾಯೇಲರಿಂದ ಬೇರೆ ದೇಶದ ಮೇಲೆ ದಾಳಿ ಮಾಡಿಸ್ಬೇಕು, ನಾನು ಇಸ್ರಾಯೇಲರ ಮೇಲೆ ರಾಜನಾಗಬೇಕು ಅನ್ನುವ ಉದ್ದೇಶದಿಂದ ಈ ಮೋಶೆ ಬೆಳೆದು ದೊಡ್ಡವನಾದ ಮೇಲೆ ಕಾಡಿನಲ್ಲಿ ಕುರಿ ಮೇಯಿಸುವ ಒಂದು ಕೆಲಸ ಇರುತ್ತೆ. ಆ ಕುರಿ ಮೇಯಿಸುವಂಥ ಸಂದರ್ಭದಲ್ಲಿ, ಯಾಕಂದರೆ ಬೈಬಲ್ನಲ್ಲಿ ಹೇಳಿದ್ರೇ ಕೆಲವರು ಒಪ್ಕೊಳ್ಳೋದು, ನಾವು ಸುಮ್ಮನೆ ಹೇಳ್ತಾ ಹೋದರೆ ಯಾರೂ ಒಪ್ಪಲ್ಲ. ಆದ ಕಾರಣ ನಾವು ಬೈಬಲ್ ಪ್ರಕಾರವಾಗಿ ಬೈಬಲ್ ಆಧಾರದಿಂದ ಮಾತಾಡೋಣ. ಸ್ನೇಹಿತರೆ, ನಿಮ್ಮ ಹತ್ರ ಬೈಬಲ್ ಇದ್ದರೆ ಸತ್ಯವೇದ ಬೈಬಲ್ 66 ಪುಸ್ತಕಗಳು ಒಳಗೊಂಡಿರುವ ಪ್ರೊಟೆಸ್ಟೆಂಟ್ ಬೈಬಲನ್ನು ತೆಗೆದು ಕನ್ನಡ ಬೈಬಲ್ ನೋಡಿ. ಬೈಬಲ್ ಇಲ್ಲ ಅಂದರೆ ಅಥವಾ ಗೂಗಲ್ನಲ್ಲಿ ಸತ್ಯವೇದ ಬೈಬಲ್ ಅಂತ ಟೈಪ್ ಮಾಡಿ, ಅದು ಲಿಂಕ್ ಬರುತ್ತೆ. ಆ ಲಿಂಕಲ್ಲಿ ನೀವು ನಾನು ಹೇಳಿದ ಅಧ್ಯಾಯ ಮತ್ತು ವಚನವನ್ನು ನೀವು ಓದ್ಬೋದು. ಆಗ ನಿಮಗೆ ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾಗುತ್ತೆ. ಹಾಗೆಯೇ ಬೈಬಲ್ ದೇವರ ಕ್ರೂರತೆ ಮತ್ತು ಬೈಬಲ್ ದೇವರು ಒಂದು ಕಾಲ್ಪನಿಕ ಕತೆ ಅನ್ನೋದು ನಿಮಗೆ ಸ್ಪಷ್ಟವಾಗುತ್ತೆ ಸ್ನೇಹಿತರೆ. ನೋಡಿ, ಮೋಶೆ ಬೈಬಲ್ ದೇವರನ್ನ ಸೃಷ್ಟಿ ಮಾಡಿದ ಸಮಯ ಮತ್ತು ಸಂದರ್ಭ. ವಿಮೋಚನೆ ಕಾಂಡ 3ನೇ ಅಧ್ಯಾಯ 3ನೇ ಅಧ್ಯಾಯ 3ನೇ ವಚನದಿಂದ 8ನೇ ವಚನದವರೆಗೂ ನೋಡಿ ಸ್ನೇಹಿತರೆ. ಮೋಶೆ ಕಾಡಿನಲ್ಲಿ ಕುರಿಗಳನ್ನು ಮೇಯಿಸುವಾಗ ಒಂದು ಪೊದೆಯಿಂದ ಬೆಂಕಿ ಉರಿಯುತ್ತಿತ್ತು, ಅದು ಸುಟ್ಟು ಹೋಗದೆ ಇತ್ತು. ಅಂದ್ರೆ ಆ ಪೊದೆಗೆ ಬೆಂಕಿ ಹತ್ತಿಕೊಂಡ್ರು ಆ ಪೊದೆ ಮಾತ್ರ ಸುಟ್ಟು ಹೋಗಿಲ್ಲ. ಆಗ ಮೋಶೆ ಆಶ್ಚರ್ಯಪಟ್ಟು ಪೊದೆಯ ಸುಟ್ಟು ಹೋಗದೆ ಇರುವುದಕ್ಕೆ ಕಾರಣವನ್ನು ತಿಳಿದುಕೊಳ್ಳಲು ಆ ಪೊದೆಯ ಹತ್ತಿರ ಹೋದ. ಅವನು ದಾರಿ ಬಿಟ್ಟನು, ಯೆಹೋವನು ಕಂಡನು. ಆ ಪೊದೆಯಲ್ಲಿ ಬೆಂಕಿ ಹತ್ಕೊಂಡಿರುತ್ತಲ್ವ, ಆ ಬೆಂಕಿ ಹತ್ತಿಕೊಂಡಿರುವಂಥ ಪೊದೆಯಲ್ಲಿ ಯೆಹೋವನು ಕಂಡನಂತೆ. ಯಾರಿಗೆ? ಮೋಶೆಗೆ. ನೋಡಿ ಏನ್ ಹೇಳ್ತಾನೆ ಯೆಹೋವ, ಮೋಶೆಯೇ ಮೋಶೆಯೇ ಅಂತ ಯೆಹೋವ ಕೂಗಿದನು. ಆಗ ಮೋಶೆ, ಇಗೋ ಇದ್ದೇನೆ ಅಂದನು. ದೇವರು ಅವನಿಗೆ, ನೀನು ಹತ್ತಿರ ಬರಬೇಡ, ನಿನ್ನ ಕಾಲಿನ ಕೆರಗಳು ತೆಗೆದುಹಾಕು, ನೀನು ನಿಂತಿರುವ ಸ್ಥಳವು ಪರಿಶುದ್ಧ ಭೂಮಿ ಎಂದು ಹೇಳಿದನು. ಅದಲ್ಲದೆ ಆತನು, ನಾನು ನಿನ್ನ ತಂದೆಯಾದ ದೇವರು, ಅಬ್ರಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ಅಂದಾಗ ಮೋಶೆ ದೇವರನ್ನು ನೋಡುವುದಕ್ಕೆ ಭಯಪಟ್ಟು ಮುಖವನ್ನು ಮುಚ್ಚಿಕೊಂಡನು. ಆಗ ಯೆಹೋವನು, ಐಗುಪ್ತ ದೇಶದಲ್ಲಿರುವ ನನ್ನ ಜನರ ದುರವಸ್ಥೆಯನ್ನು ನೋಡಿದ್ದೇನೆ, ಬಿಟ್ಟಿ ಚಾಕರಿ ಮಾಡಿಸುವವರ ವಿಷಯದಲ್ಲಿ ನನಗೆ ಅವರು ಇಟ್ಟ ಮೊರೆಯನ್ನು ನನಗೆ ಕೇಳಿಸಿತು. ಆದ ಕಾರಣ ನಾನು ಐಗುಪ್ತರ ಕೈಯಿಂದ ನನ್ನ ಜನರನ್ನು ಬಿಡಿಸಿ ಅವರಿಗೆ ಹಾಲು ಜೇನು ಹರಿಯುವಂಥ ಒಂದು ಒಳ್ಳೆ ದೇಶವನ್ನು ಕೊಡುತ್ತೇನೆ. ನೀನು ಹೋಗಿ ಇಸ್ರಾಯೇಲರ ಹಿರಿಯರನ್ನು ಎಲ್ಲರನ್ನು ಸೇರಿಸಿ ಅವರಿಗೆ ಹೇಳು, ನಿಮ್ಮ ಪಿತೃಗಳಾದ ದೇವರು ಯೆಹೋವ ನಮಗೆ ಒಳ್ಳೆ ದೇಶವನ್ನು ಕೊಡ್ತಾನೆ, ನಾವು ಈ ಐಗುಪ್ತ ದೇಶವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋಗೋಣ, ಎಲ್ಲರೂ ಬನ್ನಿ, ನಿಮ್ಮ ಗಂಟು ಮೂಟೆಗಳನ್ನು ಕಟ್ಟಿಕೊಂಡು ಬನ್ನಿ ಅಂತ ಹೇಳು ಅಂತ ಯೆಹೋವ ದೇವರು ಮೋಶೆಗೆ ಹೇಳಿದಾನೆ ಅಂತ ಈ ಮೋಶೆ ಒಂದು ಕಟ್ಟುಕತೆಯನ್ನು ಸೃಷ್ಟಿ ಮಾಡ್ತಾನೆ. ಆ ಕಟ್ಟುಕತೆಯನ್ನು ತೆಗೆದುಕೊಂಡು ಹೋಗಿ ಆ ಐಗುಪ್ತ ದೇಶದಲ್ಲಿ ಇದ್ದಂಥ ಇಸ್ರಾಯೇಲರ ಎಲ್ಲರಿಗೂ ಹೇಳ್ತಾನೆ. ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಆ ಯೆಹೋವ ಕೊಡ್ತೀನಿ ಅಂತ ಹೇಳಿದ ದೇಶಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಪ್ರಯಾಣ ಪ್ರಾರಂಭ ಮಾಡ್ತಾನೆ. ಆಗ ನೋಡಿ, ಬೈಬಲ್ ದೇವರು ಒಂದು ಕಟ್ಟುಕತೆ, ಸುಳ್ಳಿನ ಕಾಲ್ಪನಿಕ ಕತೆ ಅನ್ನುವುದಕ್ಕೆ ಸಾಕ್ಷಿಗಳು ಪ್ರಾರಂಭದಲ್ಲೇ ಸಿಗುತ್ತೆ ಸ್ನೇಹಿತರೆ. ಏನದು ಅಂದ್ರೆ, ಬೈಬಲ್ ದೇವರು ಇಸ್ರಾಯೇಲರಿಗೆ ಹೇಳ್ತಾ ಇದ್ದಾನೆ ಏನಂತ, ನೀವು ಐಗುಪ್ತದಿಂದ ಹೊರಡುವಾಗ ನಿಮ್ಮನ್ನು ನಾನು ಬರೆ ಕೈಯಲ್ಲಿ ಕಳಿಸುವುದಿಲ್ಲ, ಐಗುಪ್ತರ ದಯೆಯನ್ನು ನಿಮಗೆ ಕೊಡುವಂತೆ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ಈ ಕದಿಮರು ಬರಿಬೇಕಾದ್ರೆ ತುಂಬ ಚೆನ್ನಾಗೇ ಇದು ದಯೆ ಅಂತ ಬರೆದಿದ್ದಾರೆ. ಮುಂದೆ ನೋಡಿ, ಬೈಬಲ್ ದೇವರು ಏನು ಹೇಳಿದಾನೆ ಇಸ್ರಾಯೇಲರಿಗೆ ಅಂದ್ರೆ, ನೀವು ನಿಮ್ಮಲ್ಲಿ ಪ್ರತಿಯೊಬ್ಬ ಸ್ತ್ರೀಯು ಕೂಡ ನಿಮ್ಮ ಮನೆಯಲ್ಲಿ ಇಳುಕೊಂಡ ಹೆಂಗಸರಿಂದಲೂ ಬೆಳ್ಳಿ ಬಂಗಾರ ಒಡವೆ ಬಟ್ಟೆಗಳನ್ನು ಕೇಳಿಕೊಳ್ಳಲಿ, ನೀವು ಅವುಗಳನ್ನು ನಿಮ್ಮ ಗಂಡು ಹೆಣ್ಣು ಮಕ್ಕಳಿಗೆ ಇಡಿರಿ.
ಇದರಿಂದ ಐಗುಪ್ತ ದೇಶದವರನ್ನು ಸೋರೆ ಮಾಡಿದಂತೆ ಆಗುತ್ತೆ, ಅಂದ್ರೆ ದೋಚಿಕೊಳ್ಳುವಂತೆ ಆಗುತ್ತೆ ಅಂತ ಈ ಬೈಬಲ್ ದೇವರು ಇಸ್ರಾಯೇಲರಿಗೆ ಕಳ್ತನ ಮಾಡುವುದನ್ನ ಹೇಳ್ಕೊಡ್ತಾ ಇದ್ದಾನೆ. ನೀವು ಯೋಚನೆ ಮಾಡಿ, ಜನರಲ್ಲಾಗೆ ಯಾವುದೇ ಧರ್ಮದ ದೇವರಾಗಲಿ ತನ್ನ ಪ್ರಜೆಗಳಿಗೆ ಕಳ್ಳತನ ಮಾಡಲು, ದೋಚಿಕೊಳ್ಳಲು ಪ್ರಚೋದನೆ ಕೊಡ್ತಾನ ಅಥವಾ ಆ ರೀತಿ ಮಾಡ್ಲಿಕ್ಕೆ ಹೇಳ್ತಾನ? ಇಲ್ಲಿ ಸ್ವತಃ ಬೈಬಲ್ ದೇವರೇ ಹೇಳ್ತಾ ಇದ್ದಾನೆ, ನೀವು ಐಗುಪ್ತದಿಂದ ಹೋಗ್ಬೇಕಾದ್ರೆ ಬರೀ ಕೈಯಲ್ಲಿ ಹೋಗ್ಬೇಡಿ, ಐಗುಪ್ತದಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಹತ್ರ ನೀವು ಬೆಳ್ಳಿ ಬಂಗಾರ ಒಡವೆಗಳು ಬಟ್ಟೆಗಳನ್ನ ಇಸ್ಕೊಳ್ಳಿ. ಅಂದ್ರೆ ಅಡವಿಯಲ್ಲಿ ನಮ್ಮ ದೇವರಾದ ಯೆಹೋವನಿಗೆ ಒಂದು ಯಜ್ಞ ಮಾಡಲು ಹೋಗ್ತಾ ಇದ್ದೇವೆ, ಆ ಯಜ್ಞ ಮುಗಿಸಿಕೊಂಡು ಬಂದ ನಂತರ ಆ ಒಡವೆ ಬಟ್ಟೆಗಳನ್ನ ನಾವು ತಿರುಗಿ ನಿಮಗೆ ಕೊಡ್ತೀವಿ ಅಂತ ಸುಳ್ಳು ಹೇಳಿ ಅವರಿಂದ ಇಸ್ಕೊಳ್ಳಿ ಅಂತ ಬೈಬಲ್ ದೇವರು ಪ್ರಚೋದನೆ ಕೊಡ್ತಾ ಇದ್ದಾನೆ. ಯಾರಿಗೆ? ಇಸ್ರಾಯೇಲರಿಗೆ. ನೋಡುವುದ್ರ ಸ್ನೇಹಿತರೆ, ಇದು ಕತೆ. ಹಾಗೆಯೇ ಇಸ್ರಾಯೇಲರು ಪ್ರಯಾಣ ಪ್ರಾರಂಭ ಆಯಿತು. ಮೋಶೆ ಅವ್ರನ್ನ ಇಸ್ರಾಯೇಲರನ್ನೆಲ್ಲ ಕರ್ಕೊಂಡು ಇನ್ನ ಪ್ರಯಾಣ ಪ್ರಾರಂಭ ಮಾಡ್ದ. ಹೋಗುವಂಥ ದಾರಿಯಲ್ಲಿ ಐಗುಪ್ತ ದೇಶದ ರಾಜ ಇವರನ್ನ ಮತ್ತೆ ಬಂಧಿಸಬೇಕು ಅಂತ ಹೇಳಿ ತನ್ನ ಎಲ್ಲ ಪರಿವಾರವನ್ನ ಕಟ್ಟಿಕೊಂಡು ತಾನೆ ಇಸ್ರಾಯೇಲರನ್ನ ಬೆನ್ನಟ್ತಾನೆ. ಆ ಸಮಯದಲ್ಲಿ ಆ ರಕ್ತ ಸಮುದ್ರವನ್ನ ಇವರು ಇಸ್ರಾಯೇಲರೆಲ್ಲರೂ ಆ ರಕ್ತದ ಸಮುದ್ರ ವಿಭಜನೆ ಆಗಿರುತ್ತೆ. ವಿಭಜನೆ ಆದ ಮಧ್ಯದಲ್ಲಿ ಮರಳಿನ ಮೇಲೆ ನಡ್ಕೊಂಡು ಆಚೆ ದಡಕ್ಕೆ ಹೋಗ್ತಾರೆ ಸ್ನೇಹಿತರೆ. ಈ ಹೋದ ನಂತರ ಮೋಶೆ ಅಸಲಿ ಮುಖವಾಡ ಕಳಚಿ ಬೀಳುತ್ತೆ. ಅದು ಏನು ಅನ್ನುವುದು ಇದೇ ಬೈಬಲ್ ಆಧಾರದಲ್ಲೇ ಹೇಳ್ತೇನೆ ಸ್ನೇಹಿತರೆ. ವಿಮೋಚನೆ ಕಾಂಡ 14ನೇ ಅಧ್ಯಾಯ 16ನೇ ವಚನ ನೋಡಿ ಸ್ನೇಹಿತರೆ. ಇದರಲ್ಲಿ ಆ ರಕ್ತ ಸಮುದ್ರ ವಿಭಜನೆ ಆಗಿರೋ ಬಗ್ಗೆ ಇರುತ್ತೆ. ಹಾಗೆಯೇ ಮುಂದೆ ಮೋಶೆಯ ಮುಖವಾಡ ಕಳಚಿ ಬೀಳುವುದು ಅದನ್ನು ನೋಡ್ರಿ. ಅರಣ್ಯಕಾಂಡ 10ನೇ ಅಧ್ಯಾಯ 29ನೇ ವಚನದಿಂದ 32ನೇ ವಚನದವರೆಗೂ ಸ್ವಲ್ಪ ನೀವು ಬೈಬಲ್ನಲ್ಲಿ ಗಮನ ಹರಿಸಿ ಸ್ನೇಹಿತರೆ. ನೋಡಿ, ಮೋಶೆ ತನ್ನ ಮಾವನಾಗಿದ್ದ ಮಿದ್ಯಾನನಾದ ರೆಗೋವೆಲನ ಮಗನಾದ ಓಬಾಬನಿಗೆ ಯೆಹೋವನು ನಮಗೆ ಕೊಡುತ್ತೇನೆಂದ ವಾಗ್ದಾನ ಮಾಡಿದ ದೇಶಕ್ಕೆ ನಾವು ಪ್ರಯಾಣ ಮಾಡುತ್ತಾ ಇದ್ದೇವೆ, ಇಸ್ರಾಯೇಲರಿಗೆ ಮೇಲನ್ನುಂಟು ಮಾಡುತ್ತೇನೆ ಎಂದು ಯೆಹೋವನು ತಾನೇ ಹೇಳಿದ್ದಾನೆ. ಅಂದ್ರೆ ಈ ಮೋಶೆ ಮಾವನ ಹತ್ರ ಮೋಶೆ ಹೇಳ್ತಾ ಇದ್ದಾನೆ, ಯೆಹೋವನು ನಮಗೆ ವಾಗ್ದಾನ ಮಾಡಿದ್ದಾನೆ, ಒಂದು ಒಳ್ಳೆ ದೇಶವನ್ನು ಕೊಡ್ತೇನೆ ಅಂತ ಹೇಳಿ ಆ ದೇಶಕ್ಕೆ ನಾವು ಪ್ರಯಾಣ ಮಾಡ್ತಾ ಇದ್ದೇವೆ, ನೀನು ಕೂಡ ನಮಗೆ ಸಹಾಯ ಮಾಡು. ಅಂದ್ರೆ ಈ ಕಾಡಿನಲ್ಲಿ ನಾವು ಎಲ್ಲಿ ಉಳ್ಕೋಬೇಕು, ಎಲ್ಲಿ ಗುಡಾರಗಳನ್ನು ಹಾಕಿಕೊಳ್ಳಬೇಕು ಅನ್ನುವ ಬಗ್ಗೆ ನಮಗೆ ಗೊತ್ತಿಲ್ಲ. ಆದ ಕಾರಣ ನೀನು ನಮಗೆ ನಮ್ಮ ಕಣ್ಣಿನಂತೆ ನೀನು ನಮಗೆ ಸಹಾಯ ಆಗಿ ನಮ್ಮ ಜೊತೆಯಲ್ಲಿ ಬಾ ಅಂತ ಪರಿಪರಿಯಾಗಿ ಈ ಮೋಶೆ ತನ್ನ ಮಾವನನ್ನು ಬೇಡಿಕೊಳ್ತಾನೆ ಸ್ನೇಹಿತರೆ. ಅರ್ಥ ಆಯ್ತಾ ನಿಮಗೆ? ಅಷ್ಟು ದೊಡ್ಡ ಸಮುದ್ರವನ್ನು ವಿಭಜನೆ ಮಾಡಿ ಪವಾಡ ಮಾಡಿ ಕರ್ಕೊಂಬಂದ ದೇವರಿಗೆ ಕಾಡಿನಲ್ಲಿ ಎಲ್ಲಿ ಉಳ್ಕೋಬೇಕು, ಎಲ್ಲಿ ಇರಬೇಕು ಅನ್ನುವುದು ಹೇಳೋದು ದೊಡ್ಡ ಕಷ್ಟನಾ? ನೋಡಿ, ಈ ಮೋಶೆ ಒಂದು ಸುಳ್ಳು ಕಥೆಯನ್ನು ಸೃಷ್ಟಿ ಮಾಡಿದ್ದಾನೆ ಅಂತ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಾಂದರೆ ಯಾಕೆ ಇವನು ತನ್ನ ಮಾವನನ್ನು ಅಷ್ಟೊಂದು ಬೇಡಿಕೊಳ್ಬೇಕು? ದಾರಿ ಕಾಡಿನಲ್ಲಿ ಗೊತ್ತಿಲ್ಲ, ನಾವು ಎಲ್ಲಿ ಉಳ್ಕೋಬೇಕು ಅನ್ನೋದು ಗೊತ್ತಿಲ್ಲ ಅಂತ ಯಾಕೆ ಅಷ್ಟೊಂದು ಕೇಳ್ಕೋಬೇಕು? ಬೈಬಲ್ ದೇವರನ್ನು ಪ್ರಾರ್ಥನೆ ಮಾಡಿದ್ರೆ ಸಾಕಲ್ಲ, ನೀವು ಇಂಥ ಕಡೆ ಹುಡ್ಕೊಳ್ಳಿ, ನೀವು ಗುಡಾರಗಳನ್ನು ಹಾಕಿಕೊಳ್ಳಿ ಅಂತ ಬೈಬಲ್ ದೇವರು ಹೇಳ್ತಾನಲ್ಲ, ಮತ್ತ್ಯಾಕೆ ತನ್ನ ಮಾವನನ್ನು ಇವನು ಬೇಡ್ಕೊಳ್ಬೇಕು ಪರಿಪರಿಯಾಗಿ? ನೋಡಿದ್ರ, ಬೈಬಲ್ ದೇವರು ಕೂಡ ಒಂದು ಕಾಲ್ಪನಿಕ ಕತೆ ಪಾತ್ರ ಅದು ಅನ್ನುವುದು ಇದರಲ್ಲೇ ಪ್ರಾರಂಭದಲ್ಲೇ ಗೊತ್ತಾಗುತ್ತೆ ಸ್ನೇಹಿತರೆ. ಇನ್ನೂ ಹೋಗ್ತಾ ಹೋಗ್ತಾ ಮುಂದೆ ಹಂತ ಹಂತವಾಗಿ ಬೈಬಲ್ ದೇವರ ಕ್ರೂರತೆ ಮತ್ತು ಈ ಮೋಶೆ ಮಾಡಿದಂಥ ದ್ರೋಹವನ್ನು ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಇಷ್ಟ ಹೇಳ್ತಾ ಜೈ ಶ್ರೀರಾಮ್, ಭರತ್ ಮಾತಾ ಕಿ ಜೈ.